ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಐಸಿಐಸಿಐ ಬ್ಯಾಂಕ್ ಮಹತ್ವದ ಬದಲಾವಣೆ ಮತ್ತು ಬ್ಯಾಂಕ್ ಅಕೌಂಟ್ ಇದ್ದವರಿಗೆ ಮಿನಿಮಮ್ ಬ್ಯಾಲೆನ್ಸ್ನಲ್ಲಿ ದೊಡ್ಡ ಬದಲಾವಣೆ ಮಾಡಿ ಗ್ರಾಹಕರಿಗೆ ಬಿಗ್ ಶಾಕ್ ನೀಡಿದರೆ, ಇದೀಗ ಮತ್ತೆ ಐಸಿಐಸಿಐ ಬ್ಯಾಂಕ್, ಎಸ್ಬಿಐ ಬ್ಯಾಂಕ್ ಸೇರಿದಂತೆ ಈ ಹನ್ನೆರಡು ಬ್ಯಾಂಕ್ನಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಇಷ್ಟು ಇಟ್ಟರೆ ಮಾತ್ರ ನಿಮಗೆ ಖಾತೆ ಚಾಲ್ತಿಯಲ್ಲಿರುತ್ತದೆ, ಇಲ್ಲದಿದ್ದರೆ ನಿಮ್ಮ ಖಾತೆಯಲ್ಲಿರುವ ಹಣವೂ ಕೂಡ ಕಡಿತಗೊಳ್ಳಲಿದೆ ಎಂದು ಇದೀಗ ಮಹತ್ವದ ಘೋಷಣೆಯನ್ನ ಈ ಬ್ಯಾಂಕ್ ಗ್ರಾಹಕರಿಗೆ ಎಚ್ಚರಿಕೆಯ ಸಂದೇಶವನ್ನ ಮತ್ತೊಮ್ಮೆ ರವಾನೆ ಮಾಡಿದೆ. ಹೌದು, ಇತ್ತೀಚೆಗೆ ಕಳೆದ ಕೆಲವು ವರ್ಷಗಳಿಂದ ಪ್ರತಿಯೊಬ್ಬರೂ ಕೂಡ ಬ್ಯಾಂಕ್ ಅಕೌಂಟ್ ಹೊಂದಿದ್ದು ತಮ್ಮ ಹಣದ ವಹಿವಾಟುಗಳನ್ನು ಬ್ಯಾಂಕ್ನ ಮೂಲಕವೇ ವರ್ಗಾವಣೆ ಮಾಡುತ್ತಿದ್ದಾರೆ. ಇದಕ್ಕೆ ಮುಖ್ಯ ಕಾರಣವೇ ಇಲ್ಲಿ ವಂಚನೆಗಳು ಮತ್ತು ಯಾವುದೇ ರೀತಿ ಹಣಕಾಸಿನ ವ್ಯವಹಾರದಲ್ಲಿ ಅಡಚಣೆಗಳು ಇಲ್ಲದೆ ಅತಿ ಸುಲಭ ಮಾರ್ಗದಿಂದ ನಾವು ಒಂದು ಬ್ಯಾಂಕ್ನಲ್ಲಿ ಮತ್ತೊಂದು ಬ್ಯಾಂಕಿಗೆ ಹಣ ವರ್ಗಾವಣೆ ಮಾಡುವುದು ಸೇರಿದಂತೆ ನಮ್ಮ ಹಣವನ್ನು ಸುರಕ್ಷತೆಯಿಂದ ಇಡಲು ಕೂಡ ಅದೆಷ್ಟೋ ಗ್ರಾಹಕರು ಬ್ಯಾಂಕುಗಳ ಬೆಸ್ಟ್ ಎನ್ನುತ್ತಿದ್ದಾರೆ. ಇದೀಗ ಈ ಹನ್ನೆರಡು ಬ್ಯಾಂಕುಗಳು ಮಿನಿಮಮ್ ಬ್ಯಾಲೆನ್ಸ್ನಲ್ಲಿ ಅತಿ ದೊಡ್ಡ ಬದಲಾವಣೆ ಮಾಡಿದ್ದು ಗ್ರಾಹಕರಿಗೆ ಮತ್ತಷ್ಟು ಹೊರೆ ಬೀಳುವ ಸಾಧ್ಯತೆ ಇದೆ. ಹಾಗಾದ್ರೆ ಬನ್ನಿ, ಯಾವೆಲ್ಲ ಬ್ಯಾಂಕುಗಳು ಮಿನಿಮಮ್ ಬ್ಯಾಲೆನ್ಸ್ ಹೆಚ್ಚಳ ಮಾಡಿವೆ, ಒಂದು ವೇಳೆ ಮಿನಿಮಮ್ ಬ್ಯಾಲೆನ್ಸ್ ಹಣ ಇಡದೇ ಇದ್ರೆ ಎಷ್ಟು ಮೊತ್ತವನ್ನು ಕಟ್ಟಬೇಕು ಎಂಬುದರ ಕುರಿತು ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ನೀವು ಕೂಡ ಬ್ಯಾಂಕ್ ಅಕೌಂಟ್ ಬಳಕೆ ಮಾಡುತ್ತಿದ್ದು ನಿಮ್ಮ ಬಳಿ ಯಾವ ಬ್ಯಾಂಕ್ ಅಕೌಂಟ್ ಇದೆ ಎಂದು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಬ್ಯಾಂಕ್ ಹೆಸರು ತಿಳಿಸಿ. ಬನ್ನಿ ಕಂಪ್ಲೀಟ್ ಆಗಿ ನೋಡೋಣ. ಬ್ಯಾಂಕ್ ಅಕೌಂಟ್ನಲ್ಲಿ ಕನಿಷ್ಠ ಎಷ್ಟು ಹಣ ಇರಬೇಕು? ಆರ್ ಬಿ ಐನಿಂದ ಮಹತ್ವದ ಮಾಹಿತಿ. ಸಾರ್ವಜನಿಕರು ವಿವಿಧ ಬ್ಯಾಂಕ್ಗಳಲ್ಲಿ ಖಾತೆ ಹೊಂದಿದ್ದು ಅದರಲ್ಲಿ ಇರಿಸುವ ಮಿನಿಮಮ್ ಬ್ಯಾಲೆನ್ಸ್ ಬಗ್ಗೆ ಸಾಕಷ್ಟು ಗೊಂದಲ ಸೃಷ್ಟಿಯಾಗಿದೆ. ಇದರ ಬೆನ್ನಲ್ಲೇ ಆರ್ ಬಿ ಐ ಮಹತ್ವದ ಮಾಹಿತಿಯೊಂದನ್ನು ಹಂಚಿಕೊಂಡಿದೆ. ದೇಶದ ಪ್ರಮುಖ ಖಾಸಗಿ ಬ್ಯಾಂಕ್ಗಳಲ್ಲಿ ಒಂದಾಗಿರುವ ಐಸಿಐಸಿಐ ಬ್ಯಾಂಕ್ ಏಕಾಏಕಿ ಮಿನಿಮಮ್ ಬ್ಯಾಲೆನ್ಸ್ ಮೊತ್ತವನ್ನು ಹೆಚ್ಚಳ ಮಾಡಿರುವುದು ಭಾರೀ ಅಸಮಾಧಾನಕ್ಕೆ ಕಾರಣವಾಗಿದೆ. ಬಡವರು ಹಾಗೂ ಮಧ್ಯಮ ವರ್ಗದವರ ಮಾಸಿಕ ವೇತನವೇ ಐವತ್ತು ಸಾವಿರ ರೂಪಾಯಿ ಇಲ್ಲ. ಈ ರೀತಿ ಇರುವಾಗ ಇಷ್ಟು ಮೊತ್ತವನ್ನು ಮಿನಿಮಮ್ ಬ್ಯಾಲೆನ್ಸ್ ಮಾಡಿದರೆ ಹೇಗೆ ಎನ್ನುವ ಚರ್ಚೆ ಶುರುವಾಗಿದೆ. ಆದರೆ ಇದು ಎಲ್ಲರಿಗೂ ಅನ್ವಯಿಸುವುದಿಲ್ಲ ಎಂದು ಹೇಳಲಾಗಿದೆ. ಇತ್ತೀಚೆಗಷ್ಟೇ ವಿವಿಧ ಆರು ಪ್ರಮುಖ ಬ್ಯಾಂಕುಗಳು ಮಿನಿಮಮ್ ಬ್ಯಾಲೆನ್ಸ್ ಎನ್ನುವ ಪರಿಕಲ್ಪನೆಯನ್ನೇ ಕೈಬಿಟ್ಟಿದ್ದವು. ಅಂದರೆ ಆರು ಪ್ರಮುಖ ಬ್ಯಾಂಕ್ಗಳಲ್ಲಿ ಕನಿಷ್ಠ ಉಳಿತಾಯ ಮೊತ್ತವು ಸೊನ್ನೆಯಾಗಿದೆ. ಆದರೆ ಐಸಿಐಸಿಐ ಬ್ಯಾಂಕ್ ಮಾತ್ರ ಏಕಾಏಕಿ ಸೇವಿಂಗ್ಸ್ ಅಕೌಂಟ್ ಮೊತ್ತವನ್ನು ಹೆಚ್ಚಳ ಮಾಡಿರುವುದು ಚರ್ಚೆಗೆ ಗ್ರಾಸವಾಗಿದೆ. ಇದರ ನಡುವೆ ರಿಸರ್ವ್ ಬ್ಯಾಂಕ್ ಇಂಡಿಯಾ ಮಹತ್ವದ ಮಾಹಿತಿಯೊಂದನ್ನು ಹಂಚಿಕೊಂಡಿದೆ. ಬ್ಯಾಂಕುಗಳಿಗೆ ಬಿಟ್ಟ ವಿಷಯ. ವಿವಿಧ ಪ್ರಮುಖ ಬ್ಯಾಂಕುಗಳು ಕನಿಷ್ಠ ಉಳಿತಾಯ ಮಿತಿಯನ್ನು ಹೆಚ್ಚಳ ಮಾಡುತ್ತಿರುವುದನ್ನು ಆರ್ಬಿಐ ತಡೆಯಲಿದೆ ಎಂದು ನಿರೀಕ್ಷಿಸಲಾಗಿತ್ತು. ಆದರೆ ಇದು ಬ್ಯಾಂಕುಗಳಿಗೆ ಸಂಬಂಧಿಸಿದ ವಿಷಯ ಎಂದಿದ್ದಾರೆ. ಬ್ಯಾಂಕ್ನ ಉಳಿತಾಯ ಖಾತೆಯಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಎಷ್ಟಿರಬೇಕು ಎನ್ನುವುದು ಆಯಾ ಬ್ಯಾಂಕುಗಳಿಗೆ ಸಂಬಂಧಿಸಿದ ವಿಷಯವಾಗಿದೆ ಎಂದು ಭಾರತೀಯ ರಿಸರ್ವ್ ಬ್ಯಾಂಕ್ ಗವರ್ನರ್ ಸಂಜಯ್ ಮಲ್ಹೋತ್ರಾ ಅವರು ಹೇಳಿದ್ದಾರೆ. ಈ ಮೂಲಕ ಬ್ಯಾಂಕ್ನ ಮಿನಿಮಮ್ ಬ್ಯಾಲೆನ್ಸ್ ವಿಚಾರದಲ್ಲಿ ಆಯಾ ಬ್ಯಾಂಕುಗಳೇ ನಿರ್ಧಾರ ತೆಗೆದುಕೊಳ್ಳಲಿವೆ ಎಂದಿದ್ದಾರೆ.
ಸೇವಿಂಗ್ಸ್ ಅಕೌಂಟ್ ಅಥವಾ ಉಳಿತಾಯ ಖಾತೆ ಕನಿಷ್ಠ ಐವತ್ತು ಸಾವಿರ ರೂಪಾಯಿ ಬ್ಯಾಲೆನ್ಸ್ ಇರಬೇಕು ಹಾಗೂ ಇದು ಕಡ್ಡಾಯ ಎಂದು ಹೊಸ ಪ್ರಕಟಣೆಯನ್ನು ಐಸಿಐಸಿಐ ಬ್ಯಾಂಕ್ ಹೇಳಿತ್ತು. ಹೊಸ ನಿಯಮವು ಆಗಸ್ಟ್ ಒಂದರಿಂದಲೇ ಜಾರಿಗೆ ಬರಲಿದೆ. ಮೆಟ್ರೋ ಹಾಗೂ ನಗರ ಪ್ರದೇಶಗಳ ಗ್ರಾಹಕರಿಗೆ ಕನಿಷ್ಠ ಸರಾಸರಿ ಉಳಿತಾಯ ಮೊತ್ತವನ್ನು ಈಗ ಹತ್ತು ಸಾವಿರ ರೂಪಾಯಿ ಇದೆ. ಇದನ್ನು ಬರೋಬ್ಬರಿ ಐವತ್ತು ಸಾವಿರ ರೂಪಾಯಿಗೆ ಹೆಚ್ಚಳ ಮಾಡಲಾಗಿದೆ. ಅರೆನಗರ ಪ್ರದೇಶಗಳಲ್ಲಿ ಈ ಮೊತ್ತವನ್ನು ಈಗಿನ ಐದು ಸಾವಿರ ರೂಪಾಯಿಯಿಂದ ನಾಲ್ಕು ಪಟ್ಟು ಹೆಚ್ಚಳವಾಗಿದೆ. ಇನ್ಮುಂದೆ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಹೆಚ್ಚಳ ಮಾಡಲಾಗಿದೆ. ಗ್ರಾಮೀಣ ಶಾಖೆಗಳಲ್ಲಿ ಈ ಮೊತ್ತವನ್ನು ಈಗ ಇರುವ ಎರಡೂವರೆ ಸಾವಿರ ರೂಪಾಯಿಯಿಂದ ಹತ್ತು ಸಾವಿರ ರೂಪಾಯಿಗೆ ಹೆಚ್ಚಳ ಮಾಡಲಾಗಿದೆ. ಆದರೆ ಇದಕ್ಕೆ ವಿರೋಧವೂ ವ್ಯಕ್ತವಾಗುತ್ತಿದೆ. ಆದರೆ ಈಗ ನಗರ ಪ್ರದೇಶಗಳಲ್ಲಿ ಗ್ರಾಹಕರ ಸೇವಿಂಗ್ಸ್ ಅಕೌಂಟ್ನಲ್ಲಿ ಬರೋಬ್ಬರಿ ಐವತ್ತು ಸಾವಿರ ರೂಪಾಯಿಗೆ ಮಿನಿಮಮ್ ಬ್ಯಾಲೆನ್ಸ್ ಅನ್ನು ಏರಿಸಿದ್ದ ಐಸಿಐಸಿಐ ಬ್ಯಾಂಕ್ ಇದೀಗ ಅದನ್ನು ಹದಿನೈದು ಸಾವಿರ ರೂಪಾಯಿಗೆ ಇಳಿಸಿದೆ. ಆಗಸ್ಟ್ ಒಂದರಿಂದ ಐಸಿಐಸಿಐ ಬ್ಯಾಂಕ್ನಲ್ಲಿ ಖಾತೆ ತೆರೆದವರು ಇರಿಸಬೇಕಾದ ಕನಿಷ್ಠ ಸರಾಸರಿ ಬ್ಯಾಂಕ್ ಬ್ಯಾಲೆನ್ಸ್ ಹತ್ತು ಸಾವಿರ ರೂಪಾಯಿನಿಂದ ಐವತ್ತು ಸಾವಿರ ರೂಪಾಯಿಗೆ ಏರಿಸಲಾಗಿತ್ತು. ಸಾಕಷ್ಟು ಟೀಕೆಗಳು ವ್ಯಕ್ತವಾದ ಹಿನ್ನೆಲೆಯಲ್ಲಿ ಇದನ್ನು ಈಗ ಹದಿನೈದು ಸಾವಿರ ರೂಪಾಯಿಗೆ ಇಳಿಸಿದೆ. ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ಒಂದರಿಂದ ತೆರೆಯಲಾದ ಹೊಸ ಉಳಿತಾಯ ಖಾತೆಗಳಿಗೆ ಮಾಸಿಕ ಸರಾಸರಿ ಬ್ಯಾಲೆನ್ಸ್ ವಿಚಾರದಲ್ಲಿ ಹೊಸ ಅವಶ್ಯಕತೆಗಳನ್ನು ಜಾರಿಗೆ ತಂದಿದ್ದೆವು. ಬಂದ ನಮ್ಮ ಗ್ರಾಹಕರಿಂದ ಅಮೂಲ್ಯ ಸಲಹೆಗಳು ಬಂದ ಬಳಿಕ ಅವರ ನಿರೀಕ್ಷೆ ಮತ್ತು ಆದ್ಯತೆಗಳಿಗೆ ಅನುಸಾರವಾಗಿ ಆ ಅವಶ್ಯಕತೆಗಳನ್ನು ಪರಿಷ್ಕರಿಸಿದ್ದೇವೆ ಎಂದು ಐಸಿಐಸಿಐ ಬ್ಯಾಂಕ್ ಹೇಳಿಕೆ ನೀಡಿದೆ. ಈಗ ಪರಿಷ್ಕೃತ ದರಗಳ ಪ್ರಕಾರ ನಗರ ಭಾಗದಲ್ಲಿ ಹೊಸ ಐಸಿಐಸಿಐ ಬ್ಯಾಂಕ್ ಖಾತೆಗಳು ಹೊಂದಿರಬೇಕಾದ ಕನಿಷ್ಠ ಬ್ಯಾಲೆನ್ಸ್ ಹದಿನೈದು ಸಾವಿರ ರೂಪಾಯಿ ಇರುತ್ತದೆ. ಸೆಮಿ ಅರ್ಬನ್ ಅಥವಾ ಪಟ್ಟಣಗಳಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಏಳು ಸಾವಿರದ ಐನೂರು ರೂಪಾಯಿ ಹೊಂದಿರಬೇಕು. ಗ್ರಾಮೀಣ ಭಾಗದಲ್ಲಿ ಇದರ ಅವಶ್ಯಕತೆ ಎರಡು ಸಾವಿರದ ಐನೂರು ರೂಪಾಯಿ ಇದೆ. ಈ ಕನಿಷ್ಠ ಮಾಸಿಕ ಬ್ಯಾಲೆನ್ಸ್ನಲ್ಲಿ ಕೊರತೆ ಕಂಡುಬಂದರೆ ಐನೂರು ರೂಪಾಯಿ ಅಥವಾ ಕೊರತೆಯ ಮೊತ್ತಕ್ಕೆ ಶೇಕಡ ಆರರಷ್ಟು ದಂಡ ವಿಧಿಸಲಾಗುತ್ತದೆ. ಇನ್ನು ಎಚ್ ಡಿ ಎಫ್ ಸಿ ಬ್ಯಾಂಕ್ನಿಂದಲೂ ಕನಿಷ್ಠ ಬ್ಯಾಲೆನ್ಸ್ ಹೆಚ್ಚಳ. H D F C bank ಕೂಡ ಹೊಸ ಸೇವಿಂಗ್ಸ್ ಅಕೌಂಟ್ಗಳಿಗೆ ಕನಿಷ್ಠ ಬ್ಯಾಲೆನ್ಸ್ ಅಗತ್ಯವನ್ನು ಹತ್ತು ಸಾವಿರ ರೂಪಾಯಿನಿಂದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಏರಿಸಿದೆ. I D F C first bank ಕೂಡ ಮಿನಿಮಮ್ ಬ್ಯಾಲೆನ್ಸ್ ಆಗಿ ಇಪ್ಪತ್ತೈದು ಸಾವಿರ ರೂಪಾಯಿ ಇರಬೇಕೆಂದು ನಿಯಮ ಮಾಡಿದೆ. ಆಕ್ಸಿಸ್ ಬ್ಯಾಂಕಲ್ಲಿ ಇದು ಹನ್ನೆರಡು ಸಾವಿರ ರೂಪಾಯಿ ಇದೆ. ಬ್ಯಾಂಕ್ ಆಫ್ ಬರೋಡಾದಲ್ಲಿ ಎರಡು ಸಾವಿರ ರೂಪಾಯಿ ಇದ್ದರೆ ಎಸ್ ಬಿ ಐನದ್ದು ಝೀರೋ ಬ್ಯಾಲೆನ್ಸ್ ಅಕೌಂಟ್ ಆಗಿದೆ. ಕನಿಷ್ಠ ಸರಾಸರಿ ಬ್ಯಾಲೆನ್ಸ್ ಲೆಕ್ಕಾಚಾರ ಹೇಗೆ? ನಿಮ್ಮ ಅಕೌಂಟ್ನಲ್ಲಿ ಒಂದು ತಿಂಗಳಲ್ಲಿ ಪ್ರತಿ ದಿನಾಂತ್ಯದಲ್ಲಿ ಎಷ್ಟು ಬ್ಯಾಲೆನ್ಸ್ ಇದೆ ಅಷ್ಟನ್ನು ಕೂಡಿಸಬೇಕು. ಆ ಮೊತ್ತವನ್ನು ಆ ತಿಂಗಳ ಒಟ್ಟು ದಿನಗಳ ಸಂಖ್ಯೆಯಿಂದ ಭಾಗಿಸಬೇಕು. ಆಗ ಸರಾಸರಿ ಸಿಗುತ್ತದೆ. ಇನ್ನು ಈ ಆರು ಬ್ಯಾಂಕ್ಗಳಲ್ಲಿ minimum balance zero. I C I C I ಬ್ಯಾಂಕ್ನಲ್ಲಿ ಉಳಿತಾಯ ಖಾತೆ ಮೊತ್ತವನ್ನು ಭಾರೀ ಪ್ರಮಾಣದಲ್ಲಿ ಹೆಚ್ಚಳ ಮಾಡಿದೆ. ಆದರೆ ಕಳೆದ ಒಂದು ತಿಂಗಳ ಮುಂಚೆಯಷ್ಟೇ ದೇಶದ ಪ್ರಮುಖ ಬ್ಯಾಂಕುಗಳು ಮಿನಿಮಮ್ ಬ್ಯಾಲೆನ್ಸ್ ಝೀರೋ ಮಾಡಿವೆ. ಈ ಬ್ಯಾಂಕ್ಗಳಲ್ಲಿ ಖಾತೆ ಶೂನ್ಯ ಹಣವಿದ್ದರೂ ನಡೆಯುತ್ತದೆ. ಅದು ಯಾವ ಬ್ಯಾಂಕ್ಗಳು ಎನ್ನುವ ವಿವರ ಇಲ್ಲಿದೆ.
Bank of Baroda, Punjab National Bank, Indian Bank ಮತ್ತು ಕೆನರಾ ಬ್ಯಾಂಕ್ ತಮ್ಮ ಹೆಚ್ಚಿನ ಉಳಿತಾಯ ಖಾತೆಗಳಲ್ಲಿ ಕನಿಷ್ಠ ಬ್ಯಾಲೆನ್ಸ್ ಮಾನದಂಡಗಳನ್ನು ತೆಗೆದುಹಾಕಿರುವ ಕೆಲವು ಪ್ರಮುಖ ಬ್ಯಾಂಕ್ಗಳಾಗಿವೆ. ಇನ್ನು ಸರ್ಕಾರದ ಬೆಂಬಲದಲ್ಲಿ ನಡೆಯುವ ಸಣ್ಣ ಉಳಿತಾಯ ಯೋಜನೆಗಳಲ್ಲಿ ಪಿಪಿಎಫ್ ಒಂದು. ಇದು ದೀರ್ಘಾವಧಿ ಹೂಡಿಕೆ ಪ್ಲಾನ್. ಪಿಪಿಎಫ್ನಲ್ಲಿ ಸಾಲ ಎಷ್ಟು ಸಿಗುತ್ತದೆ ಎನ್ನುವ ಲೆಕ್ಕಾಚಾರ ಬದಲಾಗಿದೆ. ಸಾಲಕ್ಕೆ ಬಡ್ಡಿ ದರ ಇಳಿಸಲಾಗಿದೆ. ಪಿಪಿಎಫ್ ಅಕೌಂಟ್ಗೆ ಒಂದು ವರ್ಷದಲ್ಲಿ ಒಂದೂವರೆ ಲಕ್ಷ ರೂಪಾಯಿವರೆಗೆ ಹಣ ಹಾಕಬಹುದು. ಜನಸಾಮಾನ್ಯರ ಮುಂದಿರುವ ಸುರಕ್ಷಿತ ಹೂಡಿಕೆ ಆಯ್ಕೆಯಲ್ಲಿ ಒಂದು. ಇದು ತೆರಿಗೆ ಉಳಿಸಬಲ್ಲದು, ಬಡ್ಡಿ ಆದಾಯ ತಂದುಕೊಡಬಲ್ಲದು. ದೀರ್ಘಾವಧಿ ಹೂಡಿಕೆಯಾಗಿರುವ ಇದು ಸರ್ಕಾರದಿಂದ ನಡೆಸಲಾಗುತ್ತಿರುವುದರಿಂದ ನಡೆಸಲಾಗುತ್ತಿರುವುದರಿಂದ ಹಣಕ್ಕೆ ನೂರಕ್ಕೆ ನೂರು ಗ್ಯಾರಂಟಿ. ಸರ್ಕಾರ ಪ್ರತಿ ಮೂರು ತಿಂಗಳಿಗೊಮ್ಮೆ ಪಿಪಿಎಫ್ಗೆ ಬಡ್ಡಿ ದರವನ್ನು ಪರಿಷ್ಕರಿಸುತ್ತದೆ. ಸರ್ಕಾರ ಇತ್ತೀಚೆಗೆ ಪಿಪಿಎಫ್ನಲ್ಲಿ ಕೆಲ ಪ್ರಮುಖ ನಿಯಮಗಳನ್ನು ಬದಲಾವಣೆಯನ್ನು ಮಾಡಿದೆ. ಈ ಬಗ್ಗೆ ಸಂಕ್ಷಿಪ್ತ ಮಾಹಿತಿ. ಪಿಪಿಎಫ್ನಲ್ಲಿ ಸಾಲ ಎಷ್ಟು ಸಿಗುತ್ತದೆ? ಎಲ್ಐಸಿ, ಎಫ್ಡಿ ಇತ್ಯಾದಿಯಲ್ಲಿಯಂತೆ ಪಿಪಿಎಫ್ನಲ್ಲಿನ ನಿಮ್ಮ ಹೂಡಿಕೆಯ ಆಧಾರದ ಮೇಲೆ ಸಾಲ ಪಡೆಯಲು ಅವಕಾಶ ಇದೆ. ಆದರೆ ಹೂಡಿಕೆಯಲ್ಲಿರುವ ಅಷ್ಟು ಮೊತ್ತವು ಸಾಲವಾಗಿ ಸಿಗೋದಿಲ್ಲ. ನೀವು ಸಾಲಕ್ಕೆ ಅರ್ಜಿ ಸಲ್ಲಿಸಿದಾಗ ಎರಡು ವರ್ಷದ ಹಿಂದಿನ ನಿಮ್ಮ ಪಿಪಿಎಫ್ ಅಕೌಂಟ್ನಲ್ಲಿ ಎಷ್ಟು ಬ್ಯಾಲೆನ್ಸ್ ಇತ್ತು ಅದರ ಶೇಕಡ ಇಪ್ಪತ್ತೈದರಷ್ಟು ಮಾತ್ರವೇ ಸಾಲವಾಗಿ ಲಭ್ಯವಿರುತ್ತದೆ. ಪಿಪಿಎಫ್ನಲ್ಲಿ ಸಾಲಕ್ಕೆ ಕಡಿಮೆ ಬಡ್ಡಿ. ಪಿಪಿಎಫ್ನಲ್ಲಿ ನೀವು ಪಡೆದ ಸಾಲಕ್ಕೆ ಬಡ್ಡಿ ಕಡಿಮೆ ಇರುತ್ತದೆ. ಪಿಪಿಎಫ್ನಲ್ಲಿನ ಠೇವಣಿಗಳಿಗೆ ಸರ್ಕಾರ ನೀಡುವ ಬಡ್ಡಿಗಿಂತ ಶೇಕಡ ಎರಡರಷ್ಟು ಹೆಚ್ಚು ಬಡ್ಡಿಯು ಸಾಲಕ್ಕೆ ಅನ್ವಯವಾಗುತ್ತದೆ. ಅಂದರೆ ಪ್ರಸಕ್ತ ಪಿಪಿಎಫ್ ಠೇವಣಿ ದರ ಶೇಕಡ ಏಳು ಪಾಯಿಂಟ್ ಒಂದು ಇದೆ. ನೀವು ಸಾಲ ಪಡೆದರೆ ಬಡ್ಡಿ ಶೇಕಡ ಒಂಬತ್ತು ಪಾಯಿಂಟ್ ಒಂದು ಆಗುತ್ತದೆ. ಈಗ ಸರ್ಕಾರವು ಈ ಹೆಚ್ಚುವರಿ ಬಡ್ಡಿಯನ್ನು ಶೇಕಡ ಎರಡರಿಂದ ಶೇಕಡ ಒಂದಕ್ಕೆ ಇಳಿಸಿದೆ. ಅಂದರೆ ಶೇಕಡ ಒಂಬತ್ತು ಪಾಯಿಂಟ್ ಒಂದು ಬಡ್ಡಿ ಬದಲು ಶೇಕಡ ಎಂಟು ಪಾಯಿಂಟ್ ಒಂದು ಬಡ್ಡಿ ಮಾತ್ರವೇ ಅನ್ವಯವಾಗುತ್ತದೆ. ಮೆಚುರಿಟಿ ಬಳಿಕವೂ ಹೂಡಿಕೆ ಮುಂದುವರಿಸಿ ಬಡ್ಡಿಯನ್ನು ಗಳಿಸಿ. ಪಿಪಿಎಫ್ ಹೂಡಿಕೆ ಅವಧಿ ಹದಿನೈದು ವರ್ಷ ಇದೆ. ಇದಾದ ಬಳಿಕ ಹೂಡಿಕೆ ನಿಲ್ಲಿಸಿ ಹಣ ಹಿಂಪಡೆಯದೆ ಹಾಗೆ ಬಿಟ್ಟು ಬಿಡಬಹುದು. ಅದಕ್ಕೆ ಬಡ್ಡಿ ಸೇರ್ಪಡೆ ಮುಂದುವರಿಯುತ್ತಾ ಹೋಗುತ್ತದೆ. ಪಿಪಿಎಫ್ ಠೇವಣಿ ತಿಂಗಳಿಗೆ ಒಮ್ಮೆ ಪಾವತಿ. ಪಿಪಿಎಫ್ನಲ್ಲಿ ಒಂದು ಹಣಕಾಸು ವರ್ಷದಲ್ಲಿ ಒಂದೂವರೆ ಲಕ್ಷ ರೂಪಾಯಿವರೆಗೆ ಡೆಪಾಸಿಟ್ ಮಾಡಬಹುದು. ಒಮ್ಮೆಗೆ ಅಷ್ಟು ಹಣ ಹಾಕಬಹುದು ಅಥವಾ ಹಲವು ಬಾರಿ ಸೇರಿ ಹಣ ಡೆಪಾಸಿಟ್ ಮಾಡಬಹುದು. ಆದರೆ ಒಂದು ತಿಂಗಳಲ್ಲಿ ಒಂದಕ್ಕಿಂತ ಹೆಚ್ಚು ಬಾರಿ ಡೆಪಾಸಿಟ್ ಮಾಡಲು ಅವಕಾಶ ಇರುವುದಿಲ್ಲ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಧನ್ಯವಾದಗಳು.